ಆರೋಪಿ ಸಮೇತವಾಗಿ 13 ಜಾತಿಯ ಸಾಗುವಾನಿ ಮರದ ತುಂಡು ಹಾಗೂ ಜಲಾವನ್ನು ವಶಪಡಿಸಿಕೊಳ್ಳುವಲ್ಲಿ ಶಿರಸಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಶಿರಸಿ ತಾಲೂಕಿನ ಮರಗುಂಡಿ ಗ್ರಾಮದ ಹಳ್ಳಿಕೊಪ್ಪದ ಅನಿಲ್ ಗುತ್ಯಪ್ಪ ಗೌಡ ಬಂಧಿತ ಆರೋಪಿಯಾಗಿದ್ದಾನೆ. ಮರಗುಂಡಿ ಅರಣ್ಯ ಪ್ರದೇಶದಲ್ಲಿ ಈ ಘಟನೆ ನಡೆದಿದ್ದು, ಶಿರಸಿ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಮತ್ತು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ SS ನಿಂಗಾಣಿ ಇವರ ಮಾರ್ಗದರ್ಶನ ಹಾಗೂ ಬನವಾಸಿ ವಲಯ ಅರಣ್ಯಾಧಿಕಾರಿ ಶ್ರೀಮತಿ ಭವ್ಯ ನಾಯ್ಕ್ ಇವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿಗಳಾದ ರವೀಂದ್ರ ಕರ್ನಲ್, ಶ್ರೀಮತಿ ಯಶೋಧಾ ನಾಯ್ಕ್, ಮಾಲ್ತೇಶ್ ಬಾರ್ಕಿ, ಗಸ್ತು ಅರಣ್ಯ ಪಾಲಕರಾದ ಈರಣ್ಣ ಅಕ್ಕೂರು, ದಯಾನಂದ್ ಬೋರ್ಕರ್ ಹಾಗೂ ಅರಣ್ಯ ವೀಕ್ಷಕರಾದ ನರಸಿಂಹ ನಾಯ್ಕ್, ರಮೇಶ್ ನಾಯ್ಕ್, ಸುಭಾಷ್ ನಾಯ್ಕ್, ನಾರಾಯಣ್ ನಾಯ್ಕ್, ವಾಹನ ಚಾಲಕರಾದ ಪರಶುರಾಮ್ ನಾಯ್ಕ್ ಮತ್ತು ಮಂಜುನಾಥ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಶಿರಸಿ ನಗರದ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಅಯ್ಯಪ್ಪ ದೇವಸ್ಥಾನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಮಂಡಳ ಉತ್ಸವವನ್ನು ಆಡಳಿತ ಮಂಡಳಿಯವರು ಆಯೋಜನೆ ಮಾಡಿದ್ದರು. ಇನ್ನು ಶ್ರೀ ಅಯ್ಯಪ್ಪ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಇನ್ನು ಸ್ವಯಂ ಪ್ರೇರಣೆಯಿಂದ ಸಾವಿರಾರು ಭಕ್ತರು ಈ ವೇಳೆ ಆಗಮಿಸಿ ಸ್ವಾಮಿಯ ಆಶೀರ್ವಾದ ಪಡೆದರು. ಅಲ್ಲದೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯವರು ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಇವರ ನೇತೃತ್ವದಲ್ಲಿ ಅನ್ನಪ್ರಸಾದವನ್ನು ಏರ್ಪಡಿಸಿದ್ದರು. ಸರ್ವರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಾಂತಿದೂತ ಯೇಸು ಕ್ರಿಸ್ತನು ಜನಿಸಿದ ಶುಭ ದಿನ ಎಲ್ಲರಿಗೂ ಒಳಿತನ್ನೇ ತರಲಿ. ನಿಮ್ಮ ಮೇಲೆ ದೇವರು ಪ್ರೀತಿಯ ಮಳೆ ಸುರಿಸಲಿ ಎಂದು ಸಮಸ್ತ ಜನತೆಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುವವರು ಶ್ರೀ ಭೀಮಣ್ಣ ಟಿ ನಾಯ್ಕ್, ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಯೋಜನೆಗಳಿಗೆ ಹಲವಾರು ರೀತಿಯಲ್ಲಿ ತ್ಯಾಗ ಮಾಡಿದ್ದರೂ ಈವರೆಗೂ ಸೂಕ್ತ ಪರಿಹಾರ ಪಡೆಯುವಲ್ಲಿ ವಿಫಲವಾಗಿದೆ ಎಂದು ರಾಜ್ಯ ಜನಪದ ಪರಿಷತ್ ಅಧ್ಯಕ್ಷ ಡಾಕ್ಟರ್ HE Boralingaiah ಅಭಿಪ್ರಾಯಪಟ್ಟರು. ಅವರು ಗುರುವಾರದಂದು ಸ್ಕಾಡ್ವೆ ಸಂಸ್ಥೆಯ ಯೋಜನಾ ಕಚೇರಿಯಲ್ಲಿ ವಿವಿಧ ಸಾಹಿತಿಗಳೊಂದಿಗೆ ಸಂಘಟಿಸಿದ ಕಾಫಿ ಕೂಟದಲ್ಲಿ ಭಾಗವಹಿಸಿ ಉತ್ತರ ಕನ್ನಡ ಜಿಲ್ಲೆಯ ಬುಡಕಟ್ಟು ಹಾಗೂ ವಿವಿಧ ಪಾರಂಪರಿಕ ಸಮುದಾಯಗಳ ಕುರಿತಾಗಿ ತಾವು ರಚಿಸಿದ ಸಾಹಿತ್ಯ ಕೃತಿಗಳನ್ನು ಪರಿಚಯಿಸಿ ಮಾತನಾಡಿದರು. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ಬೃಹತ್ ಯೋಜನೆಗಳು ಬುಡಕಟ್ಟು ಹಾಗೂ ಪಾರಂಪರಿಕ ಸಮುದಾಯಗಳ ಬದುಕಿನ ಮೇಲೆ ಹಲವಾರು ರೀತಿಯ ವ್ಯತಿರಿಕ್ತ ಪರಿಣಾಮ ಬೀರಿದ್ದರೂ ಸೂಕ್ತ ನ್ಯಾಯ ಪಡೆಯುವಲ್ಲಿ ಇಂದಿಗೂ ಹೋರಾಟ ನಡೆಸಬೇಕಾದ ಪರಿಸ್ಥಿತಿ ಜೀವಂತವಾಗಿರುವುದು ವಿಷಾದನೀಯ ಎಂದರು. ಇನ್ನು ಕಳೆದ 40 ವರ್ಷಗಳಿಂದ ಈ ಜಿಲ್ಲೆಯ ಸಂಪರ್ಕದಲ್ಲಿದ್ದು ಕುಣಬಿ, ಹಾಲಕ್ಕಿ, ಸಿದ್ದಿ, ಗೊಂಡ, ಹಸಲ, ಕುಮ್ರಿ ಮರಾಠಿ, ಮೊಗವೀರ, ಬಂಜಾರ ಸೇರಿದಂತೆ ಹಲವಾರು ಸಮುದಾಯಗಳ ಕುರಿತ ವಿವಿಧ ರೀತಿಯ ಅಧ್ಯಯನ ಕೃತಿಗಳು ಪ್ರಕಟಗೊಂಡಿದ್ದು, ಈ ಕೃತಿಗಳು ಆಯಾ ಸಮುದಾಯಗಳ ಧ್ವನಿಯನ್ನು ಬಲಗೊಳಿಸುವಲ್ಲಿ ಸಹಾಯಕವಾಗಬಲ್ಲದು ಎಂದರು. ಇನ್ನು ಈ ಕಾಫಿ ಕೂಟದಲ್ಲಿ ಜಿಲ್ಲೆಯ ಹಾಗೂ ರಾಜ್ಯದ ಜಾನಪದ ಕಲಾ ಪ್ರಕಾರಗಳ ಅಳಿವು ಉಳಿವು, ಬುಡಕಟ್ಟು ಸಮುದಾಯಗಳ ಅಧ್ಯಯನ, ವಿವಿಧ ಸಮುದಾಯಗಳ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಸೇರಿದಂತೆ ಹಲವಾರು ವಿಷಯಗಳ ಬಗ್ಗೆ ಸಂವಾದ ನಡೆಯಿತು. ಇನ್ನು ಈ ವೇಳೆ ವಿಮರ್ಶಕ ಸಾಹಿತಿ ಆರ್.ಡಿ. ಹೆಗಡೆ ಆಲ್ಮನೆ, ಸಾಹಿತ್ಯ ಸಂಚಲನ ಅಧ್ಯಕ್ಷ ಕೃಷ್ಣ ಪದಕಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಬಕ್ಕಳ, ಹಿರಿಯ ಸಾಹಿತಿ ಮನೋಹರ್ ಮಲ್ಮನೆ, ಜಗದೀಶ್ ಭಂಡಾರಿ, ವಾಸುದೇವ್ ಶಾನ್ಬಾಗ್, ಗಣಪತಿ ಭಟ್ ವರ್ಗಾಸರ, ಹನುಮಂತ್ ಸಾಲಿ, ಸ್ಕೊಡ್ವೆಸ್ ಸಂಸ್ಥೆಯ ಉಪಾಧ್ಯಕ್ಷ ಕೆವಿ ಭಟ್ ಕೂರ್ಸೆ, ಆಡಳಿತಾಧಿಕಾರಿ ಸರಸ್ವತಿ ಎನ್ ರವಿ, ಸಹ ಕಾರ್ಯದರ್ಶಿ ವಸಂತ್ ಹಾದಿಮನೆ, ಕಾರ್ಯಕಾರಿ ಸಮಿತಿ ಸದಸ್ಯ ಪ್ರೊಫೆಸರ್ ಕೆಎನ್ ಹೊಸ್ಮನಿ, ನ್ಯಾಯವಾದಿ ದಯಾನಂದ್ ಅಗಾಸೆ ಸೇರಿದಂತೆ ಹಲವಾರು ಸಾಹಿತಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಕೊನೆಯಲ್ಲಿ ಸ್ಕೊಡ್ವೆಸ್ ಸಂಸ್ಥೆ ನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಕಾಫಿ ಕೂಟದ ಸಂವಾದ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿ ಕೊನೆಯಲ್ಲಿ ವಂದಿಸಿದರು. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಗುರುವಾರದಂದು ಸೊರಬ ತಾಲೂಕಿನ ಬಂಗಾರಧಾಮದಲ್ಲಿ ಹಿಂದುಳಿದ ವರ್ಗಗಳ ನೇತಾರ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರ ಪುಣ್ಯ ಸ್ಮರಣೆಯ ಪೂಜೆಯಲ್ಲಿ ಭಾಗಿಯಾದರು. ಕುಮಟಾ ತಾಲೂಕಿನ ಜನರಿಗಾಗಿ ಧಾರ್ಮಿಕ, ಆರೋಗ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ರೂಪಿಸುವ ಉದ್ದೇಶದಿಂದ ಡಾಕ್ಟರ್ ಅಭಯ್ ಗುರೂಜಿ ಸಾರಥ್ಯದಲ್ಲಿ ಲಯನ್ಸ್ ಕ್ಲಬ್ ಕುಮಟಾ ಸಹಕಾರದೊಂದಿಗೆ ಕುಮಟಾದ ಮಣಕಿ ಮೈದಾನದಲ್ಲಿ ಜನವರಿ 8ರಿಂದ 12ರವರೆಗೆ ಕುಮಟಾ ಸ್ನೇಹ ಸಂಭ್ರಮ ಕಾರ್ಯಕ್ರಮ ನಡೆಯಲಿದೆ ಎಂದು ಲಯನ್ಸ್ ಕ್ಲಬ್ನ ವಿಷ್ಣು ಪಟಗಾರ್ ತಿಳಿಸಿದರು. ಕುಮಟಾದ ಲಯನ್ಸ್ ಭವನದಲ್ಲಿ ಬುಧವಾರ ಕರೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ಈ ಕಾರ್ಯಕ್ರಮದ ವಿವರವನ್ನು ನೀಡಿದರು. ಇನ್ನು ಮಂಡ್ಯದವರಾದ ಅಭಯ್ ಗುರೂಜಿ ಅವರು ಆರೋಗ್ಯ, ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಕುಮಟಾ ಹಾಗೂ ಸುತ್ತಮುತ್ತಲಿನ ಜನರಿಗೆ ಅನುಕೂಲವಾಗಲಿ ಎಂದು ಲಯನ್ಸ್ ಕ್ಲಬ್ ಜೊತೆಗೆ ಸೇರಿ ಇಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇನ್ನು ಜನವರಿ 8ರಂದು ಉಮಾ ಅರುಣ್ ಹಾಗೂ ತಂಡದವರಿಂದ ಜನಪದ ನೃತ್ಯ ಕಾರ್ಯಕ್ರಮ, ಜನವರಿ 9ರಂದು ಸುಷ್ಮಿತಾ ಜಗ್ಗಪ್ಪ, ಹುಲಿ ಕಾರ್ತಿಕ್, ನಿಂಗರಾಜು ಮಂಡ್ಯ ಹಾಗೂ ಕಾಮಿಡಿ ಕಿಲಾಡಿಗಳು ತಂಡದಿಂದ ಕಾರ್ಯಕ್ರಮ, ಜನವರಿ 10ರಂದು ಸ್ಥಳೀಯ ಕಾರ್ಯಕ್ರಮ, ಜನವರಿ 11ರಂದು ಡಿಕೆಡಿ ತಂಡದಿಂದ ನಗೆ ಹಬ್ಬ, ಜನವರಿ 12ರಂದು ರಾಜ್ಗುರು ಹೊಸಕೋಟೆ ತಂಡದಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಇನ್ನು ವಾಗ್ಮಿ ಪಾವಗಡ ಪ್ರಕಾಶ್ ರಾವ್ ಅವರು ಈ ಕಾರ್ಯಕ್ರಮದಲ್ಲಿ ಜೊತೆಯಾಗಲಿದ್ದು ಪ್ರವಚನ ನಡೆಸಲು ಯೋಜಿಸಲಾಗಿದೆ. ಶಾಸಕರು ಸೇರಿದಂತೆ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರು ಎಂದು ವಿಷ್ಣು ಪಟಗಾರ್ ತಿಳಿಸಿದರು. ನಂತರ ಉದ್ಯಮಿ ಶ್ರೀಧರ್ ಭಾಗವತ್ ಮಾತನಾಡಿ, ಸಂಖ್ಯಾಶಾಸ್ತ್ರಜ್ಞ ಹಾಗೂ ಜ್ಯೋತಿಷ್ಯ ಶಾಸ್ತ್ರಜ್ಞರಾಗಿರುವ ಡಾಕ್ಟರ್ ಅಭಯ್ ಗುರೂಜಿ ಅವರ ಸಾರಥ್ಯದಲ್ಲಿ ನಡೆಯುವ ಈ ಕಾರ್ಯಕ್ರಮ ಸಮಾಜದ ಒಳಿತಿಗಾಗಿ ಹೊರತು ಹಬ್ಬದಂತೆ ಆಚರಣೆ ಮಾಡುವುದಲ್ಲ. ಜನತೆಗೆ ಅನುಕೂಲತೆ ಕಲ್ಪಿಸುವುದು ತಮ್ಮ ಮೊದಲ ಆದ್ಯತೆ. ಹಾಗಾಗಿ ಜನರು ತನು ಮನ ಧನದ ಮೂಲಕ ಸಹಕಾರ ನೀಡಬೇಕೆಂದು ಕೋರಿಕೊಂಡರು. ಇನ್ನು ಈ ವೇಳೆ ಲಯನ್ಸ್ ಕ್ಲಬ್ನ ಕಾರ್ಯದರ್ಶಿ ರಾಮಚಂದ್ರ ಭಟ್, ಸಂಘಟಕ ಲಕ್ಷ್ಮಣ್ ಪಟ್ಗಾರ್, ಎಂಕೆ ಶಾನ್ಬಾಗ್, ರಾಮಚಂದ್ರ ಪಟ್ಗಾರ್, ಲಕ್ಷ್ಮಣ್ ಪಟ್ಗಾರ್, ಜನಾರ್ದನ್ ಪಟ್ಗಾರ್, ಮಂಜುನಾಥ್ ಪಟ್ಗಾರ್ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮೆಲ್ಲ ಗ್ರಾಹಕ ಬಂಧುಗಳಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಾಂತಿ ದೂತ ಏಸು ಕ್ರಿಸ್ತನು ಜನಿಸಿದ ಶುಭ ದಿನ ಎಲ್ಲರಿಗೂ ಒಳಿತನ್ನೇ ತರಲಿ. ಪ್ರೀತಿ, ಶಾಂತಿ ಮತ್ತು ಬೆಳಕು ಯಾವಾಗಲೂ ನಿಮ್ಮದಾಗಲಿ ಎಂದು ಆಶಿಸುತ್ತಾ ಸರ್ವರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಮಿಲನ್ ಎಂಟರ್ಪ್ರೈಸಸ್. ಮಿಲನ್ ಎಂಟರ್ಪ್ರೈಸಸ್ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ವಿಶೇಷ ಕೊಡುಗೆ. ಈ ಕ್ರಿಸ್ಮಸ್ ನಿಮಗೆ ಹೆಚ್ಚಿನ ಆನಂದ, ಶಾಂತಿ ಮತ್ತು ನಂಬಿಕೆಯನ್ನು ತರುವುದು. ನೀವು ಮತ್ತು ನಿಮ್ಮ ಕುಟುಂಬವನ್ನು ನಮ್ಮ ಮಿಲನ್ ಅಂಗಡಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. All kind of modern top quality furnitures under one roof. ಪ್ರತಿ ಖರೀದಿಯ ಮೇಲೆ ಉಚಿತ ಉಡುಗೊರೆ ಖಚಿತ. 50%ರಷ್ಟು ರಿಯಾಯಿತಿ. ಅಲ್ಲದೆ free delivery, easy EMI, lucky draw coupon ಹಾಗೂ ಕಸ್ಟಮರ್ ಸರ್ವಿಸ್ ಸೌಲಭ್ಯವೂ ಲಭ್ಯವಿದೆ. ಇಂದೇ ಭೇಟಿ ನೀಡಿ ಮಿಲನ್ ಎಂಟರ್ಪ್ರೈಸಸ್. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ನಮ್ಮ ಇತರೆ ಶಾಖೆಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್, ಮೋನಿ ಬಸ್ತಿ ಹತ್ತಿರ main road, Bhatkal, JS building, JN road, Dandeli, KS building, Motikere road, Haliyal ಮತ್ತು ತಾಲೂಕಾ ಆಫೀಸ್ ಹತ್ತಿರ ಕೆಬಿ ರೋಡ್, ಯಲ್ಲಾಪುರ. ಇಲ್ಲಿಗೆ ಭೇಟಿ ನೀಡಿ ಸಂತೃಪ್ತಿ ಪಡೆಯಿರಿ. ಶಿರಸಿ ನಗರದ ನಗರಸಭೆ ಮುಂಭಾಗ ವಿಜಯ್ ಆಟೋಮೊಬೈಲ್ಸ್ನಲ್ಲಿ ಯುನೈಟೆಡ್ ಟೊಯೋಟಾ ಅವರ ವತಿಯಿಂದ ಆಯೋಜಿಸಲಾದ ಶಿರಸಿ ಗ್ರಾಮೀಣ ಮಹೋತ್ಸವ ಕಾರ್ ಸೇಲ್ ಮೇಳದ ಕಾರ್ಯಕ್ರಮವನ್ನು ಬುಧವಾರ ಅಶ್ವಿನ್ ಭೀಮಣ್ಣ ನಾಯ್ಕ್ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅಶ್ವಿನ್ ಅವರು, ನಾನು ಸುಮಾರು ವರ್ಷಗಳಿಂದ ಟೊಯೋಟಾ ಕಂಪನಿಯ ಗ್ರಾಹಕನಾಗಿದ್ದು ಇವರ ಸೇವೆ ಉತ್ತಮವಾಗಿದೆ. ಈಗ ಕಾರ್ ಸೇಲ್ ಮಾಡುವುದರ ಜೊತೆಗೆ ಗ್ರಾಹಕರಿಗೆ ಉತ್ತಮ ಸೇವೆ ಒದಗಿಸಲು ಸರ್ವಿಸ್ ಸೆಂಟರ್ ಮಾಡಿರುವುದು ಒಳ್ಳೆಯ ವಿಚಾರವಾಗಿದೆ. ಅದನ್ನು ಶಿರಸಿ ತಾಲೂಕಿನ ಸುತ್ತಮುತ್ತಲಿನ ಜನತೆ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ವೇಳೆ ಯುನೈಟೆಡ್ ಟೊಯೋಟಾ ಕಂಪನಿಯ ಸಿಇಒ ರಮೇಶ್ ಪ್ರಭು, ಇಸಳೂರು ಗ್ರಾಮ ಪಂಚಾಯತ್ ಸದಸ್ಯರಾದ ನವೀನ್ ಶೆಟ್ಟಿ, ವಿವೇಕ್ ಪೂಜಾರಿ, ಸೇಲ್ಸ್ ಮ್ಯಾನೇಜರ್ ಆಶಾ ಭಟ್, ಸೋನಿಯಾ ಧೀರಜ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಶಾಲಾ ಶಿಕ್ಷಣ ಇಲಾಖೆ ಉತ್ತರ ಕನ್ನಡ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಭಟ್ಕಳ ಇವರ ಸಂಯುಕ್ತಾಶ್ರಯದಲ್ಲಿ ಭಟ್ಕಳದ ಕಮಲಾವತಿ ರಾಮನಾಥ ಶಾನ್ಭಾಗ್ ಸಭಾಭವನದಲ್ಲಿ ಆಯೋಜಿಸಲಾದ ಕಾರವಾರ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ಮನುಷ್ಯತ್ವ, ನೈತಿಕ ಶಿಕ್ಷಣದ ಪಾಠ ಅಗತ್ಯವಾಗಿದೆ. ಪ್ರತಿ ವಿದ್ಯಾರ್ಥಿಗಳಲ್ಲಿಯೂ ಪ್ರತಿಭೆ ಅಡಗಿದ್ದು ಶಿಕ್ಷಕರೊಂದಿಗೆ ಪಾಲಕರು ಪ್ರೋತ್ಸಾಹ ನೀಡಿದಲ್ಲಿ ವಿದ್ಯಾರ್ಥಿಗಳು ಯಶಸ್ಸು ಪಡೆಯಲು ಸಾಧ್ಯ ಎಂದರು. ಇನ್ನು ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕಿ ಲತಾ ಎಂ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಂತೆ ಭಟ್ಕಳ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ನಾಯ್ಕ್ ವಂದಿಸಿದರೆ, ಭಟ್ಕಳ ಕ್ಷೇತ್ರ ಶಿಕ್ಷಣ ಸಂಪನ್ಮೂಲ ಕೇಂದ್ರದ ಸಮನ್ವಯ ಅಧಿಕಾರಿ ಪೂರ್ಣಿಮಾ ಮೊಗೇರ್, ಕುಮಟಾ ಡಯಟ್ ಇದರ ಹಿರಿಯ ಉಪನ್ಯಾಸಕ ನಾಗರಾಜ್ ಗೊಂಡ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಭಟ್ಕಳ ಶಾಖೆ ಅಧ್ಯಕ್ಷ ಎಂಎನ್ ನಾಯ್ಕ್, ಜಿಲ್ಲಾ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸುಧೀರ್ ನಾಯ್ಕ್, ಭಟ್ಕಳ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಇನ್ನು ಶಿಕ್ಷಕರಾದ ಶ್ರೀಧರ್ ಶೇಟ್, ಪರಮೇಶ್ವರ್ ನಾಯ್ಕ್ ಹಾಗೂ ಪ್ರತಿಭಾ ಕರ್ಕಿಕ್ಕರ್ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಸಮಸ್ತ ಕ್ರೈಸ್ತ ಬಾಂಧವರಿಗೂ ಹಾಗೂ ನಾಡಿನ ಸಮಸ್ತ ಜನತೆಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವಂದನೀಯ ಫಾದರ್ ಪೀಟರ್ ಪಿಂಟೋ, ಧರ್ಮಗುರುಗಳು, ಸಂತ್ ಜಾನ್ ಬಾಸ್ಕೋ ದೇವಾಲಯ, ಶಿರಸಿ.
ಸಂತ ಜಾನ್ ಬಾಸ್ಕೋ ದೇವಾಲಯ ಹಾಗೂ ಶಾಲಾ ವತಿಯಿಂದ ಸಿರ್ಸಿ ನಗರದ ಎಲ್ಲ ಬಾಂಧವರಿಗೂ ಕ್ರಿಸ್ಮಸ್ ಹಬ್ಬದ ಶುಭ ಸಂದೇಶಗಳು. Merry Christmas to you all. ಯೇಸು ಕ್ರಿಸ್ತರ ಜನನ ತಮಗೆಲ್ಲರಿಗೆ ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬಲಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್.
ಸಿದ್ದಾಪುರ ತಾಲೂಕಿನ ಅವರಗುಪ್ಪದ ಶ್ರೀ ಮಾರಿಕಾಂಬ ದೇವಸ್ಥಾನದ ನೂತನ ಕಟ್ಟಡದ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವದ ಧರ್ಮ ಸಭೆಯಲ್ಲಿ ಸುಕ್ಷೇತ್ರ ದಿಗ್ವಿಜಯ ಮತ್ತು ತಪೋಕ್ಷೇತ್ರ ಕಡೆ ನಂದಿಹಳ್ಳಿಯ ಶ್ರೀ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಪಾಲ್ಗೊಂಡು ಆಶೀರ್ವಚನ ನೀಡಿದರು.
ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕಳೆದು ಜ್ಞಾನದ ಬೆಳಕನ್ನು ನೀಡೋದಕ್ಕಾಗಿನೇ ಗುರುವಿನ ಸಾನ್ನಿಧ್ಯ. ಗುರು ಅಂದ್ರೆ ಗು ಅಂದ್ರೆ ಅಜ್ಞಾನ ಅಂತ, ರು ಅಂದ್ರೆ ಆತನ ಆ ಅಜ್ಞಾನವನ್ನ ಕಳೆಯುವ ಆತನಿಗೆ ಗುರು ಅಂತ ಕರ್ಕೊಂಡು ಬಂದ್ರು. ಆ ಗುರುವಿನ ಸಾನ್ನಿಧ್ಯದಲ್ಲಿ ಇವತ್ತು ಈ ಎಲ್ಲ ಕಾರ್ಯಗಳಿಗೆ ಪೂರ್ಣತೆಯನ್ನು ಕೊಡುವಂತ ಕೆಲಸ, ಇಲ್ಲಿ ನಡೆಯುವಂತ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡಲಿಕ್ಕೆ ಗುರುವಿನ ಸಾನ್ನಿಧ್ಯ ಬಹಳ ಅವಶ್ಯಕತೆವಾಗಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು
ಶಿರಸಿ ನಗರದಲ್ಲಿನ ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಹಿಸುತ್ತಿದ್ದ ಹಳೆಯ ಕಟ್ಟಡವು ಶಿಥಿಲಾವಸ್ಥೆಯಲ್ಲಿದ್ದು ನಿರ್ಲಕ್ಷ್ಯಕ್ಕೊಳಗಾಗಿದೆ. ಕಟ್ಟಡ ಮೇಲ್ಛಾವಣಿಯ ಮೇಲೆ ಇರುವ ಒಣ ಹುಲ್ಲು ಯಾವ ಕ್ಷಣದಲ್ಲಿ ಅಪಾಯ ತಂದೊಡ್ಡುತ್ತದೆಯೋ ಎಂಬ ಆತಂಕ ಸಾರ್ವಜನಿಕರದ್ದಾಗಿದೆ. ಇನ್ನು ನಗರ ಹೃದಯ ಭಾಗದಲ್ಲಿ ಪಿಡಬ್ಲ್ಯೂಡಿ ನೂತನ ಕಟ್ಟಡದಲ್ಲಿ ಇಲಾಖೆಯ ಕಾರ್ಯಗಳು ನಡೆಯುತ್ತಿವೆ. ಆದರೆ ಹೊಸ ಕಟ್ಟಡ ಆದ ಮೇಲೆ ತಮ್ಮ ಹಳೆಯ ಕಟ್ಟಡವೂ ಒಂದು ಇದೆ ಎಂಬುದನ್ನು ಅಧಿಕಾರಿಗಳು ಮರೆತೇ ಹೋಗಿದ್ದಾರೆ ಎನ್ನುವ ಸ್ಥಿತಿ ಉಂಟಾಗಿದ್ದು, ಕೊಂಚ ಎಡವಟ್ಟಾದರೂ ಕಟ್ಟಡದ ಜೊತೆಗೆ ಅಕ್ಕಪಕ್ಕದಲ್ಲಿ ನಿಲ್ಲಿಸಿರುವ ವಾಹನಗಳು ಸಹ ಉರಿದು ಹೋಗುವ ವಾತಾವರಣ ನಿರ್ಮಾಣವಾಗಿದೆ ಎಂದು ಸಾರ್ವಜನಿಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಿರಸಿಯ ಪಿಡಬ್ಲ್ಯೂಡಿ ಕಚೇರಿಯು ಪ್ರತಿದಿನ ಸಾವಿರಾರು ಮಂದಿ ಸಂಚಾರ ಮಾಡುವ ರಸ್ತೆಯ ಪಕ್ಕದಲ್ಲಿಯೇ ಇದೆ. ಆದರೆ ಅದರ ಎದುರೇ ಹಳೆಯ ಕಟ್ಟಡವಿದೆ. ಇದೇ ಹಳೆಯ ಕಟ್ಟಡದಲ್ಲಿ ಅಧಿಕಾರಿಗಳು ಈ ಹಿಂದೆ ಕೆಲಸ ನಿರ್ವಹಿಸಿದ್ದಾರೆ. ವಿಪರ್ಯಾಸ ಎಂದರೆ ನೂತನ ಕಟ್ಟಡಕ್ಕೆ ಬಂದ ಮೇಲೆ ಹಳೆ ಕಟ್ಟಡದ ತಂಟೆಗೂ ಹೋಗದ ಅಧಿಕಾರಿಗಳು ಹೊಸ ಕಟ್ಟಡದಲ್ಲಿ ಆರಾಮವಾಗಿ ಇದ್ದಾರೆ ಎಂದು ಸಾರ್ವಜನಿಕರು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಇನ್ನು ಇದೀಗ ಆ ಹಳೆಯ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು ಮಳೆ ಬಂದರೆ ಸೋರುತ್ತದೆ. ಇನ್ನು ಈ ಹಳೆ ಕಟ್ಟಡದ ಹೆಂಚಿನ ಮೇಲೆ ಮೊಳ ಉದ್ದದ ಹುಲ್ಲು ಬೆಳೆದಿದ್ದು ಇದೀಗ ಅದು ಒಣಗಿ ನಿಂತಿದೆ. ಯಾರಾದರೂ ಕಿಡಿಗೇಡಿಗಳು ಅಥವಾ ದಾರಿ ಹೋಕರು ಸಿಗರೆಟ್ ಸೇದಿ ಕಿಡಿ ಎಸೆದರೆ ಅಲ್ಲಿಯ ಕಟ್ಟಡ ಸುಡುವುದಲ್ಲದೆ ಅದರ ಎದುರು ನಿಲ್ಲಿಸಿದ್ದ ಸಿಬ್ಬಂದಿಗಳ, ಗುತ್ತಿಗೆದಾರರ ಮತ್ತು ಸಾರ್ವಜನಿಕರ ಡೀಸೆಲ್, ಪೆಟ್ರೋಲ್ ತುಂಬಿದ ವಾಹನಗಳು ಬಲಿಯಾಗುವ ಸಾಧ್ಯತೆ ಇದೆ. ಇನ್ನು ಕಟ್ಟಡದ ಎದುರು ಗೇಟ್ ಇಲ್ಲದ ಕಾರಣ ರಾತ್ರಿಯಾದರೆ ಸಾಕು ದನ ಕರುಗಳು, ಬೀದಿ ನಾಯಿಗಳು ವಾಸ ಮಾಡುವ ಅಡ್ಡೆಯಾಗಿದೆ. ಈ ಬಗ್ಗೆ ಇನ್ನಾದರೂ ಎಚ್ಚೆತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಆಗಬಹುದಾದ ಅಪಾಯವನ್ನು ದೂರ ಮಾಡಬೇಕಾಗಿದೆ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ಇನ್ನು ಕಟ್ಟಡದ ಮೇಲ್ಛಾವಣಿಯ ಮೇಲೆ ಇಷ್ಟೊಂದು ಹುಲ್ಲು ಬೆಳೆಯಲು ಬಿಟ್ಟಿದ್ದು ಅಧಿಕಾರಿಗಳ ಅಸಡ್ಡೆಯನ್ನು ತೋರಿಸುತ್ತಿದೆ. ಈಗಲಾದರೂ ಎಚ್ಚೆತ್ತುಕೊಂಡು ಇಂತಹ ಘಟನೆಗಳು ಆಗದೇ ಇರಲಿ ಎಂದು ಭಾವಿಸಿ ಕೂಡಲೇ ಅದನ್ನು ಸ್ವಚ್ಛಗೊಳಿಸಿ ಅಥವಾ ಕಟ್ಟಡ ನೆಲಸಮ ಮಾಡಿ ಪಿಡಬ್ಲ್ಯೂಡಿ ಇಲಾಖೆ ಸುತ್ತ ಕಾಂಪೌಂಡ್ ಅನ್ನು ನಿರ್ಮಾಣ ಮಾಡಬೇಕು ಎಂದು ಹಿರಿಯ ಮುಖಂಡ ಸಿಎಫ್ ನಾಯ್ಕ್ ತಿಳಿಸಿದ್ದಾರೆ. ಬಾಲಯೇಸುವಿನ ಜನನವು ನಾಡಿನ ಸಮಸ್ತ ಜನರ ಮನೆ ಮನೆಗಳಲ್ಲಿ ಶಾಂತಿ, ಪ್ರೀತಿ, ಸೌಹಾರ್ದತೆಯ ಉಡುಗೊರೆಗಳನ್ನು ಹೊತ್ತು ತಂದು ಶಾಂತಿಯುತ, ಪ್ರಗತಿಯುತ ಹೊಸ ವರ್ಷ 2025ನ್ನು ದಯಪಾಲಿಸಲಿ ಎಂದು ಶುಭ ಹಾರೈಸುವವರು Saint Milagres Credit Sauharda Co-op Society Limited, Sirsi. ಅಲ್ಲದೆ ವಿವಿಧ ಠೇವು ಯೋಜನೆಗಳಲ್ಲಿ ಹಣವನ್ನು ತೊಡಗಿಸುವ ಮೂಲಕ ಉತ್ತಮ ಬಡ್ಡಿ ಆದಾಯವನ್ನು ಗಳಿಸಿರಿ. ನಮ್ಮಲ್ಲಿರುವ ಇನ್ನಿತರ ಯೋಜನೆಗಳು: ಮಾಸಿಕ ವರಮಾನ ಯೋಜನೆ, ಆಕರ್ಷಕ ಬಂಪರ್ ರಿಕರಿಂಗ್ ಯೋಜನೆಗಳು, ವಿಶೇಷ ಮೀಸಲಾತಿ ಬಡ್ಡಿ ದರ, ತ್ವರಿತ ಹಾಗೂ ಸುಲಭ ಪಾವತಿ ಮೂಲಕ ಎಲ್ಐಸಿ ಪ್ರೀಮಿಯಂ ಕಂತು ಹಾಗೂ ಇ ಸ್ಟಾಂಪಿಂಗ್ ಸೇವೆ, ಚೆಕ್ ಕ್ಲಿಯರೆನ್ಸ್ ಸೇವೆ, ಚಿನ್ನದ ನಾಣ್ಯ ಮಾರಾಟ ಮತ್ತು ಪಾನ್ ಕಾರ್ಡ್ ಇನ್ಶೂರೆನ್ಸ್. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಹಿರಿಯ ನಾಗರಿಕರಿಗಾಗಿ ವಿಶೇಷ ಠೇವು ಯೋಜನೆ. ಅಲ್ಲದೆ ಇ ಸ್ಟಾಂಪಿಂಗ್ ಸೇವೆ, ಆರ್ಟಿಜಿಎಸ್, ಎನ್ಇಎಫ್ಟಿ, ಚೆಕ್ ಕ್ಲಿಯರೆನ್ಸ್ ಸೇವೆ, ಚಿನ್ನದ ನಾಣ್ಯ ಮಾರಾಟ ಮತ್ತು PAN card insurance. IISCO, Tokyo Oriental ಮತ್ತು ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸ್ ಜೊತೆಗಿನ ಸಹಯೋಗದೊಂದಿಗೆ ಸಾಮಾನ್ಯ ವಿಮಾ ಸೇವೆಗಳು, ಆರೋಗ್ಯ ಕಾರ್ಡ್, ಮಣಿಪಾಲ್, ಫಾದರ್ ಮುಲ್ಲರ್ಸ್, ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ್ ಇದರ ನೋಂದಣಿ ಹಾಗೂ ಮಾರಾಟ ಕೇಂದ್ರ. ಕರ್ನಾಟಕದ 9 ಜಿಲ್ಲೆಗಳಲ್ಲಿ 111 ಶಾಖೆಗಳು. ಆಕರ್ಷಕ ಠೇವು ಯೋಜನೆ, ಸಾಲ ನೀಡಿಕೆ, ಮೌಲ್ಯಾಧಾರಿತ ಸೇವೆ ಹಾಗೂ ಇನ್ಶೂರೆನ್ಸ್. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಶಾಖೆಗಳಿಗೆ ಸಂಪರ್ಕಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಶಾಖೆ ಅಥವಾ ವೆಬ್ಸೈಟ್ ಅನ್ನು ಸಂಪರ್ಕಿಸಿ.